ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು ಕೆ ಎಸ್ ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನ್ ಇಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನ from the point of the examination ದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನ ನಾವು ಆರಂಭ ಮಾಡ್ತಾ ಇದೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕನ್ನೋದು ನಮ್ಮ ಆಶಯ. ಎಲ್ಲರಿಗೂ ನಮಸ್ಕಾರ. ಇದು ಶಾಂತಪ್ಪ ಜಡಮನವರ್. ಏಪ್ರಿಲ್ ತಿಂಗಳಿನ ಅನನ್ಯ ಸಾಧನ ಒಂದು ಮಾಸ ಪತ್ರಿಕೆಯ ಮುಖ್ಯ ಅಂಶಗಳ ಕುರಿತು ನಾವು ಈ ದಿನ ಚರ್ಚೆ ಮಾಡೋಣ. Vigilance commissioner A S Rajiv ಅಧ್ಯಕ್ಷೆ ದ್ರೌಪದಿ ಮುರ್ಮು ಅವರು ಎ ಎಸ್ ರಾಜೀವ್ ಅವರನ್ನು ಕೇಂದ್ರ ಜಾಗೃತ ಆಯೋಗದ ವಿಜಿಲೆನ್ಸ್ ಕಮಿಷನರ್ ಆಗಿ ನೇಮಕ ಮಾಡಿದ್ದಾರೆ. ಎರಡ್ ಸಾವಿರದ ಮೂರರ ಕೇಂದ್ರ ಜಾಗೃತ ಆಯೋಗದ ಕಾಯ್ದೆಯ ಸೆಕ್ಷನ್ ನಾಲ್ಕು ಸಬ್ ಕ್ಲಾಸ್ ಒನ್ ಅಡಿಯಲ್ಲಿ ಅಧಿಕಾರದ ಅಡಿಯಲ್ಲಿ ಅವರನ್ನು ನೇಮಿಸಲಾಗಿದೆ. ವಿಜಿಲೆನ್ಸ್ ಕಮಿಷನರ್ ಅವರ ಅಧಿಕಾರಾವಧಿಯು ನಾಲ್ಕು ವರ್ಷಗಳು ಅಥವಾ ಅರವತ್ತೈದು ವರ್ಷಗಳು ತಲುಪುವವರೆಗೆ. ಇದನ್ನು ಫೆಬ್ರವರಿ ಹನ್ನೊಂದು ಹತ್ತೊಂಬತ್ತು ನೂರ ಅರವತ್ನಾಲ್ಕರಂದು ಭಾರತ ಸರ್ಕಾರ ನಿರ್ಣಯದಿಂದ ಸ್ಥಾಪಿಸಲಾಯಿತು ಮತ್ತು ಎರಡ್ ಸಾವಿರದ ಮೂರರಲ್ಲಿ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಆಕ್ಟ್ ಎರಡ್ ಸಾವಿರದ ಮೂರರ ಅಡಿಯಲ್ಲಿ ಶಾಸನಬದ್ಧ ಸ್ಥಾನಮಾನ ನೀಡಲಾಯಿತು. ಅಂದರೆ ಈ ವಿಜಿಲೆನ್ಸ್ ಕಮಿಷನ್ ಅಂತಕ್ಕಂಥದ್ದು ಒಂದು ಶಾಸನಬದ್ಧವಾದ ಸಂಸ್ಥೆ ಹೊರತು ಸಾಂವಿಧಾನಿಕ ಒಂದು ಸಂಸ್ಥೆ ಅಲ್ಲ. ನಂತರದಲ್ಲಿ ಅರವಿಂದ್ ಕೇಜ್ರಿವಾಲ್ ಬಂಧನಕ್ಕೊಳಗಾದ ಮೊದಲ ಹಾಲಿ ಮುಖ್ಯಮಂತ್ರಿ. ಏನಿದು? ಜಾರಿ ನಿರ್ದೇಶನಾಲಯ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಮದ್ಯನೀತಿ ಹಗರಣದಲ್ಲಿ ಎರಡ್ ಸಾವಿರದ ಎರಡು ಮನಿ ಲಾಂಡ್ರಿಂಗ್ ತಡೆ ಕಾಯ್ದೆಯಡಿಯಲ್ಲಿ ಬಂಧಿಸಿತು. ನಮಗೆ ಈ ಮಾಹಿತಿ ಇಂಪಾರ್ಟೆಂಟ್ ಅಲ್ಲ. ನೀವು ಕಾಂಪಿಟೇಟಿವ್ ಪ್ರಿಪೇರ್ ಆಗ್ತಕ್ಕಂಥವ್ರು ಏನಿದು ಮನಿ ಲಾಂಡ್ರಿಂಗ್ ತಡೆ ಕಾಯ್ದೆ ಎರಡು ಸಾವಿರದ ಎರಡರು ಅಂದರೆ ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಅಂದರೆ ತಡೆಗಟ್ಟತಕ್ಕಂಥದ್ದು ಏನಿದು ಅಂತಂದರೆ, ಇದನ್ನು ಎರಡು ಸಾವಿರದ ಎರಡರಲ್ಲಿ ಜಾರಿಗೊಳಿಸಲಾಯಿತು ಮತ್ತು ಜುಲೈ ಒಂದು ಎರಡು ಸಾವಿರದ ಐದರಿಂದ ಜಾರಿಗೆ ತರಲಾಯಿತು. ಅಕ್ರಮ ಹಣ ವರ್ಗಾವಣೆ ತಡೆಯುವುದನ್ನು ಇದರ ಮುಖ್ಯ ಉದ್ದೇಶವಾಗಿದೆ. ಏನಿದು ಮನಿ ಲಾಂಡ್ರಿಂಗ್ ಅಂತಂದರೆ, ನಾವು ಈಗ ಏನಪ್ಪ ಲಾಂಡ್ರಿಂಗ್ ಲಾಂಡ್ರಿ ಆ್ಯಕ್ಟಿವಿಟೀಸ್ ಅಂತಂದರೆ ಕೊಳೆಯಾದ ಬಟ್ಟೆಗಳನ್ನು ಒಂದು ಶುದ್ಧ ಪ ಒಂದು ಕೊಳೆರಹಿತ ಬಟ್ಟೆಯನ್ನಾಗಿ ಮಾಡೋದಕ್ಕೆ ಲಾಂಡ್ರಿ ಅಂತ. ಅದೇ ರೀತಿಯಾಗಿ ಅಕ್ರಮ ಅಕ್ರಮ ಮಾರ್ಗಗಳಿಂದ ಪಡೆದಂತಹ ಹಣವನ್ನು ಸಕ್ರಮ ಮಾರ್ಗಗಳಿಂದ ಪಡೆದಿದ್ದೇವೆ ಎಂದು ತೋರಿಸುವುದನ್ನು ಮನಿ ಲಾಂಡ್ರಿಂಗ್ ಅಂತಾರೆ. ಅಂದರೆ ಫಾರ್ ಎಕ್ಸಾಂಪಲ್, ಒಂದು ಡ್ರಗ್ಸ್ ಮಾರಾಟದಿಂದ ಬಂದಂತಹ ಹಣವನ್ನು ಒಂದು ಯಾವುದೋ ಒಂದು ಕಂಪನಿಯಲ್ಲಿ ಬಂದಂಥ ಲಾಭ ಎಂದು ಹೇಳಿ ತೋರಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಮನಿ ಲಾಂಡರಿಂಗ್ ಆ್ಯಕ್ಟ್. ಅಂದರೆ ಅಲ್ಲಿ ಡ್ರಗ್ಸ್ ಮಾರಾಟ ಮಾಡೋದ್ರಿಂದ ಬಂದತಕ್ಕಂಥದ್ದು ಅದು ಕೊಳೆ. ಆ ಒಂದು ಕೊಳೆಯಿಂದ ಬಂದಂಥ ಹಣವನ್ನು ಇಲ್ಲೇನಾಗುತ್ತೆ, ನಾವು ಉತ್ತಮ ಕೆಲಸಗಳಿಂದ ನಾವು ಉತ್ತಮ ಕೆಲಸಗಳಿಂದ ಅಂದರೆ ಸರ್ಕಾರ ಒಪ್ಪ ಪರ್ಮಿಟ್ ಮಾಡಿದಂತಹ ಆ್ಯಕ್ಟಿವಿಟೀಸಿಂದ ನಾವು ಹಣವನ್ನು ಪಡೆದಿದ್ದೇವೆ ಅನ್ನತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಆಗ್ತಕ್ಕಂಥದ್ದನ್ನು ನೋಡ್ಬೋದು. ಬ್ಯಾಂಕ್ಗಳು, ಮ್ಯೂಚುವಲ್ ಫಂಡ್ಗಳು ಮತ್ತು ವಿಮಾ ಕಂಪನಿಗಳನ್ನು ಇದರ ವ್ಯಾಪ್ತಿಗೆ ತರಲು ಎರಡು ಸಾವಿರದ ಹನ್ನೆರಡರಲ್ಲಿ ತಿದ್ದುಪಡಿ ಮಾಡಲಾಯಿತು. ಪಿ ಎಂ ಎಲ್ ಎ ಅಡಿಯಲ್ಲಿ ಎಲ್ಲ ಅಪರಾಧಗಳು ಜಾಮೀನು ರಹಿತ, ಇದರಲ್ಲಿ ನಿರೀಕ್ಷಣಾ ಜಾಮೀನಿಗೂ ಯಾವುದೇ ಅವಕಾಶ. ಇದು ಮೋಸ್ಟ್ ಇಂಪಾರ್ಟೆಂಟ್. ಅಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಜಾಮೀನು ನೀಡಲ್ಲ. ಅಂದರೆ ಕೋರ್ಟಿಗೆ ಹೋಗಿ ಜಾಮೀನನ್ನು ಪಡ್ಕೋಬೇಕು. ಮತ್ತು ಯಾವುದೇ ಕಾರಣಕ್ಕೂ ನಿರೀಕ್ಷಣಾ ಜಾಮೀನಿಲ್ಲ. ಅಂದರೆ ನಾನು ಈ ಒಂದು ಪಿ ಎಮ್ ಎಲ್ ಎ ಕಾಯ್ದೆ ಅಡಿಯಲ್ಲಿ ಬಂಧನವಾಗಬಹುದು ಎನ್ನುವ ಅಂಶದಿಂದ ಇಲ್ಲಿ ನಿರೀಕ್ಷಣಾ ಜಾಮೀನು ಪಡೆಯಲು ಅಸಾಧ್ಯ. ಆದ್ದರಿಂದ ನಾವಿಲ್ಲೇನಪ್ಪ ಅಂತಂದರೆ ಈ ಒಂದು ಕಾಯ್ದೆ ಇದೆಯಲ್ಲ, ಈ ಕಾಯ್ದೆಯ ಒಂದು ಪವರ್ ಇರೋದೇ ಈ ಎರಡು ಅಂಶಗಳಿಂದ. ಒಂದು, ನಿರೀಕ್ಷಣಾ ಜಾಮೀನು ಪಡೆಯಲು ಅಸಾಧ್ಯ, ನಂತರ ಜಾಮೀನು ಪಡೆಯಲು ಸಹ ಅತ್ಯಂತ ಕ್ಲಿಷ್ಟಕರವಾದ ಅಂಶಗಳು ಕಂಡುಬರ್ತವೆ. ಸೆಕ್ಷನ್ ನಲವತ್ತೈದರ ಅಡಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಪಿ ಎಂ ಎಲ್ ಎ ಅಡಿಯಲ್ಲಿ ಜಾಮೀನಿಗೆ ಇನ್ನು ಎರಡು ಕಠಿಣ ಷರತ್ತುಗಳನ್ನು ಸೇರಿಸಲಾಯಿತು. ಬಹು ಆಯಾಮದ ಬಡತನ ಸೂಚ್ಯಂಕ ನೀತಿ ಆಯೋಗ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹು ಆಯಾಮದ ಬಡತನ ಸೂಚ್ಯಂಕವನ್ನು ಯು ಎನ್ ಡಿ ಪಿ ಸಂಸ್ಥೆ ಒಂದು ರಿಲೀಸ್ ಮಾಡ್ತಾ ಇದ್ದರೆ, ಈ ಒಂದು ಭಾರತದಲ್ಲಿ ಬಹು ಆಯಾಮದ ಬಡತನ ಸೂಚ್ಯಂಕವನ್ನು ನೀತಿ ಆಯೋಗ ರಿಲೀಸ್ ಮಾಡಿ. ಏನಪ್ಪ ಬಹು ಆಯಾಮದ ಅಂದರೆ, ಒಂದು ಕುಟುಂಬ ಅಥವಾ ಒಬ್ಬ ವ್ಯಕ್ತಿ ವಿವಿಧ ಆಯಾಮಗಳಿಂದ ಬಡತನವನ್ನು ಅನುಭವಿಸ್ತಕ್ಕಂಥದ್ದನ್ನು ನಾವು ನೋಡಬಹುದು. ಒಂದು ವಿದ್ಯುತ್ ಸಂಪರ್ಕ ಇಲ್ಲದಿರಬಹುದು, ಮತ್ತೊಂದು ನೀರಿನ ಸೌಲಭ್ಯ ಇಲ್ದಂಗೆ ಇರ್ಬೋದು, ಮತ್ತೊಂದು ಶಿಕ್ಷಣ ಇಲ್ಲದಿರ್ಬೋದು, ಆರೋಗ್ಯ ಇಲ್ಲದಕ್ಕಂತಿರ್ಬೋದು. ಇವು ಬಹು ಆಯಾಮಗಳು. ಸೊ ಇಲ್ಲಿ ದೇಶದಲ್ಲಿ ಈಗ ಬಡತನದ ವ್ಯಾಖ್ಯಾನ ಬದಲಾಗಿದೆ. ಬದಲಾಗಿರುವ ವ್ಯಾಖ್ಯಾನದ ಪ್ರಕಾರ ಈಗ ದೇಶದಲ್ಲಿ ಬಡತನವಿಲ್ಲ, ಬದಲಿಗೆ ದೇಶದಲ್ಲಿ ಈಗ ಇರುವುದು ಬಹು ಆಯಾಮದ ಬಡತನ. ದೇಶದಲ್ಲಿರುವ ಬಹು ಆಯಾಮದ ಬಡವರ ಪ್ರಮಾಣ ಹನ್ನೊಂದು ಪಾಯಿಂಟ್ ಇಪ್ಪತ್ತೆಂಟರಷ್ಟು. ಬಹು ಆಯಾಮದ ಬಡವರ ಸಂಖ್ಯೆ ಎಷ್ಟು ಎಂದು ಕೇಳಿದರೂ ಅದಕ್ಕೆ ಉತ್ತರ ಸಿಗಲಾರದು. ಏಕೆಂದರೆ ದೇಶದ ಜನಸಂಖ್ಯೆಯಲ್ಲಿ ಶೇಕಡ ಹನ್ನೊಂದು ಪಾಯಿಂಟ್ ಇಪ್ಪತ್ತರಷ್ಟನ್ನು ಲೆಕ್ಕ ಹಾಕಲು ಇತ್ತೀಚೆಗೆ ಜನಗಣತಿಯೇ ನಡೆದಿಲ್ಲ. ಹೀಗಾಗಿ ಬಡವರ ನಿಖರ ಸಂಖ್ಯೆ ಸಿಗುವುದಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥದ್ದು ಈಗ ಬಹು ಆಯಾಮ ಬಡತನ ಹೊರತು ಅದು ಬಡತನ ಅಲ್ಲ. ನಂತರದಲ್ಲಿ ಬಡತನ ರೇಖೆಯ ಲೆಕ್ಕಾಚಾರ. ಭಾರತದಲ್ಲಿ ಮೊದಲು ಬಡತನವನ್ನು ಬಡತನ ರೇಖೆಯ ಆಧಾರದಲ್ಲಿ ಗುರುತಿಸಿತು, ಅಂದರೆ ಪವರ್ಟಿ ಲೈನ್. ಬಡತನ ರೇಖೆ ಎಂದರೆ ಗ್ರಾಮೀಣ ಕುಟುಂಬವೊಂದು ತಿಂಗಳೊಂದರಲ್ಲಿ ಎಂಟುನೂರ ಹದಿನಾರು ರೂಪಾಯಿ ಮತ್ತು ನಗರ ಪ್ರದೇಶದ ಕುಟುಂಬವೊಂದರಲ್ಲಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ವೆಚ್ಚ ಮಾಡಲು ಸಾಧ್ಯವಾಗದಿದ್ದರೆ ಅದನ್ನು ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬ ಎಂದು ಪರಿಗಣಿಸಲಾಗುತ್ತಿತ್ತು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ. ಆದರೆ ಈಗ ಸರ್ಕಾರವು ಈ ಲೆಕ್ಕಾಚಾರವನ್ನೇ ಬಿಟ್ಟಿದೆ. ಸೊ ಇದು ಬಡತನಕ್ಕೆ ಇರತಕ್ಕಂತಹ ಒಂದು ಬಡತನ ರೇಖೆ ಕುರಿತಿರ್ತಕ್ಕಂತಹ ಒಂದು ಅಂಕಿ ಅಂಶ. ಇದಾದ ನಂತರದಲ್ಲಿ ಭಾರತವು ಭಾರತವು ತನ್ನ ಜನಸಂಖ್ಯೆಯಲ್ಲಿ ಮೂರು ಪರ್ಸೆಂಟ್ಗಿಂತ ಕೆಳಗೆ ತೀವ್ರ ಬಡತನ ದರವನ್ನು ದಕ್ಕಿಸ್ ತಗ್ಗಿಸಿದೆ. ತೀವ್ರ ಬಡತನದಲ್ಲಿ ವಾಸಿಸುವ ಜನಸಂಖ್ಯೆಯ ಶೇಕಡಾವಾರು ಪ್ರಮಾಣ ಮೂರು ಪಾಯಿಂಟ್ ಮೂರರಿಂದ ಎರಡು ಪಾಯಿಂಟ್ ನಾಲ್ಕಕ್ಕೆ ಇಳಿದಿದೆ. ನವಜಾತ ಶಿಶು ಮರಣ ಪ್ರಮಾಣ ಇಳಿಕೆ ಅಂದರೆ ಹುಟ್ಟಿದ ಮಗು ಒಂದು ವರ್ಷದೊಳಗಡೆ ಶ ಅದು ಸಾವನ್ನಪ್ಪಿದರೆ ಅದು ನವಜಾತ ಶಿಶು ಮರಣ ಅಂತ ಅಂತಾರೆ. ರಾಷ್ಟ್ರೀಯ ಆರೋಗ್ಯ ನೀತಿಯು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಶಿಶು ಮರಣ ಶಿಶು ಮರಣ ಪ್ರಮಾಣ ಪ್ರತಿ ಸಾವಿರಕ್ಕೆ ಸರಾಸರಿ ಹದಿನಾರಕ್ಕಿಂತ ಕಡಿಮೆ ಮಾಡಲು ನಿಗದಿಪಡಿಸಲಾಗಿತ್ತು. ರಾಜ್ಯವು ಮುಂಚಿತವಾಗಿ ಈ ಸಾಧನೆ ಮಾಡಿದ್ದು ಹದಿನಾಲ್ಕರಷ್ಟು ಶಿಶು ಮರಣವಿದೆ. ಅಂದರೆ ನಮಗೆ ಟಾರ್ಗೆಟು ನವಜಾತ ಶಿಶು ಮರಣ ದರ ಹದಿನಾರು ಪರ್ಸೆಂಟ್ ಕೊಟ್ಟಿತ್ತು, ಬಟ್ ನಾವು ಹದಿನಾಲ್ಕು ಪರ್ಸೆಂಟಿಗೆ ರೀಚ್ ಆಗಿರೋದು. ಆ ಟಾರ್ಗೆಟನ್ನು ನಾವು ಈ ಮೊದಲೇ ರೀಚ್ ಮಾಡಿರೋದನ್ನು ನಾವು ಈಗ ನೋಡಬಹುದು. ಇದಾದ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೈಸೂರಿನಲ್ಲಿ ನಾನ್ನೂರ ಮೂವತ್ತೇಳು, ಕೊಪ್ಪಳ ಮುನ್ನೂರ ಎಪ್ಪತ್ತೊಂದು, ರಾಯಚೂರು ಮುನ್ನೂರ ಅರವತ್ತೈದು, ಕಲಬುರಗಿ ಮುನ್ನೂರ ಅರವತ್ತ್ಮೂರು, ಬಳ್ಳಾರಿಯಲ್ಲಿ ಮುನ್ನೂರ ಇಪ್ಪತ್ತ್ಮೂರು ಅತಿ ಹೆಚ್ಚು ಶಿಶು ಮರಣ ಪ್ರಕರಣಗಳು ದಾಖಲಾಗಿವೆ. ಅಂದರೆ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಶಿಶು ಮರಣಗಳು ಕಂಡು ಬರ್ತವೆ ಅನ್ನೋದು ಸಹ ಇಂಪಾರ್ಟೆಂಟು. ಅಂದರೆ ಇಲ್ಲಿ ಮೈಸೂರಿನಲ್ಲಿ ನಾನ್ನೂರ ಮೂವತ್ತು ಏಳು, ಬೆಂಗಳೂರು ಗ್ರಾಮಾಂತರದಲ್ಲಿ ಎಂಟು, ರಾಮನಗರದಲ್ಲಿ ಹದಿಮೂರು, ಹಾವೇರಿಯಲ್ಲಿ ಹದಿನೆಂಟು ಶಿಶು ಮರಣ ಸಂಭವಿಸಿವೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತಿಳಿಸಿದೆ. ಗರ್ಭಿಣಿಯರಲ್ಲಿ ರಕ್ತಹೀನತೆ, ಅವಧಿ ಪೂರ್ವ ಜನನ, ಕಡಿಮೆ ತೂಕ, ಹುಟ್ಟಿದ ತಕ್ಷಣ ಉಸಿರಾಟದ ತೊಂದರೆ, ನಿಮೋನಿಯಾ, ಕಾಮಾಲೆ ಸೇರಿ ವಿವಿಧ ರೋಗಗಳಿಂದ ಶಿಶು ಮರಣವಾಗುತ್ತದೆ. ಸೊ ಇದು ಈ ಕುರಿತು ಮಾಹಿತಿ.